ಇದು ಲ್ಯಾಬು ಸರ್.
ಅಣ್ಣ, ನಮಗೆ ಲಾಸ್ಟ್ ಬಂದೋಣ
ಹ್ಞೂ,
ಪೂರ್ತಿ ಅದು ಮಕ್ಕಳಿಗೆಲ್ಲ ಇಂಜೆಕ್ಷನ್ ಇಲ್ಲೇ ಇದೆಯಲ್ಲ ಗುರುಗುರುವಾರ, ಅದರಿಂದ ಯಾವುದೂ ಸಾಲಲ್ಲ
ಅದೇನದು ಸ್ಟೋರ್ಸ್?
ಅಣ್ಣ. ಇವಾಗ ಅಣ್ಣ ಇದನ್ನ ರೆಡಿ ಮಾಡಿಸಿದ್ರೆ ಇವ್ರಿಗೆ ಶಿಫ್ಟಿಂಗ್ ಮಾಡಿಸ್ಬೇಕು ಪೂರ್ತಿ, ಇವ್ರಿಗೆ ಜಾಗ ಕೊಡ್ಬೇಕು ಅಣ್ಣ.
ಬನ್ನಿ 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 ಕೃಷ್ಣಣ್ಣ.
ಇಲ್ಲ, ನೀವು ಹೇಳಿ ಹೇಳಿ ಅಣ್ಣ ಅವ್ರಿಗೆ, ಅವ್ರ
ಹಾಂ, ಇರಲಿ ಇರಲಿ.
ಒಳಗಡೆ ಆಲ್ಟ್ರ್ ಮಾಡಬೇಕು, ಶಿಫ್ಟಿಂಗ್
ಗೈಡ್ನೆಸ್ಗೆ ಹೇಳಿ, ನೀವು ಜೊತೆಲಿ
ಹಾಂ,
ಆಗಲೇಬೇಕು.
ನಮ್ದೇನಿಲ್ಲ.
ಲಾಸ್ಟ್ ಟೈಮು ಕೊರೋನಾ ಟೈಮಲ್ಲಿ ಶಿಫ್ಟ್ ಮಾಡ್ಕೊಡ್ಲಿಲ್ಲ ಅಂತಂದ್ರೆ
ಅಣ್ಣ.
ಅಲ್ಲ, ಇದು ಪ್ಲ್ಯಾನ್ ಮಾಡಿಬಿಟ್ಟೆ ಮಾಡ್ಬೇಕು, ಇಲ್ಲಾಂದ್ರೆ ಸುಮ್ಮನೆ ಕೈಯಾಗಿ ಉಪಯೋಗ
ಲೇಟ್.
ಹ್ಞೂ ಹ್ಞೂ
ಆಗಲ್ಲ.
ಅದೇ ನಮಗೆ.
ಅದಕ್ಕೆ ಅಂದರೆ ಇವಾಗ ಮೇಲ್ಗಡೆ ತಾರಸಿ ಇದೆಯಲ್ಲಣ್ಣ, ಲೀಕೇಜ್ ಇದೆಯಲ್ಲ, ತಾರಸಿ ಫಸ್ಟ್ ಮಾಡಿದ್ರೆ ಅದು ಲೀಕೇಜ್ ಆಗಿ ಎದುರಿಸ್ಬಿಡ್ತಾರೆ, ತಾರಸಿದ್ದು ಮಾಡ್ಬಿಡಿ ಅಂತ.
ಅಲ್ಲ, ಟೆಂಪ್ರರಿ ಬೇಕಾದ್ರೆ ನಮ್ಮದು ಹೊಸ ಬಿಲ್ಡಿಂಗ್ ನಜರ್ಬಾ ಇದೆಯಲ್ಲ,
ಹಾಂ, ಓಕೆ ಸರ್.
ಹಾಂ, ಅಲ್ಲಿಗೆ ತೊಗೊಂಡೋಗ್ಬೋದು.
ಮೂಡೋದು ಫಸ್ಟ್ ಗ್ರೌಂಡ್ ಫ್ಲೋರಲ್ಲಿ ಮೂಡ ಕಮಿಷನರಿಗೆ ಹೇಳ್ಬಿಟ್ಟು ತಾತ್ಕಾಲಿಕವಾಗಿ ಬೇಕಾದ್ರೆ ರಿಪೇರಿ ಆಗೋ ತನಕ
ಹಾಂ, ಓಕೆ. ಹಾಂ, ಓಕೆ ಸರ್. ಹಾಂ, ಓಕೆ ಸರ್, ಓಕೆ, ಆಯಿತು ಸರ್. ಅದನ್ನು ನೀವು ಕೊಡಿಸ್ಕೊಟ್ರೆ ಸರ್ ಅಲ್ಲಿಗೆ ಶಿಫ್ಟ್ ಮಾಡಿಸ್ಕೊತೀವಿ ಸರ್.
ತೊಗೊಂಡ್ರೆ
ಅಲ್ಲಿ ಇಟ್ಕೊಂಡು ನಾವು ಸರ್ವಿಸ್ ಕೊಡ್ತೀವಿ ಸರ್.
ಅಲ್ವಾ, ಮೇನ್ ರೋಡಲ್ಲೇ ಇದೆ, ಅದು ಮಾಡ್ಬೋದು. ಅದು ಬಿಟ್ಟರೆ ನಮ್ಮದು ಇಲ್ಲಿ
ಹಾಂ,
ಗೌರ್ಮೆಂಟ್ ಇನ್ಯಾವುದು ಯಾವುದಿಲ್ಲ, ಯಾವುದೂ ಬಿಲ್ಡಿಂಗ್ ಇಲ್ಲ, ಗೌರ್ಮೆಂಟ್ ಯಾವುದೂ ಬಿಲ್ಡಿಂಗ್ ಇಲ್ಲ.
ಇದು ಪ್ರೈವೇಟ್ ಯಾವುದಿದೆ? ಛತ್ರಗಳು ಯಾವ್ದಾರು ಇದೆಯಾ ಖಾಲಿ ಇರೋದು ಸುತ್ತಮುತ್ತ?
ಗೌರ್ಮೆಂಟ್ ಸ್ಕೂಲಲ್ಲಿ ಎರಡು ರೂಮ್ ಖಾಲಿ ಇದೆ ಅಣ್ಣ, ಮೇಲೆ ಅವರು ಮೆಟೀರಿಯಲ್ ಹಾಕೊಂಡವ್ರೆ. BEO ನೀವು ಹೇಳಿದ್ರೆ
ಇಲ್ಲಿ ಮೇಲ
ಮೂಡಾದೇ ಇರೋದ್ರಲ್ಲಿ ವಾಸಿ ಹೊಸ ಬಿಲ್ಡಿಂಗಲ್ಲಿ.
ಮೇಲಂದ್ರೆ ಅಣ್ಣ, ಮೇಲಂದ್ರೆ ಅದು ಹತ್ಬೇಕಲ್ಲ ಅಣ್ಣ.
ಬಟ್ ಅದು ಉದ್ಘಾಟನೆನೇ ಆಗಿಲ್ಲ ಅಲ್ಲ ಮೂಡಾದು.
ಹೌದಣ್ಣ.
ಚೆಕ್ ಮಾಡ್ಕೋತೀನಿ.
ಪೈಪ್ ಹೋಗೋದು ಮಾತಾಡಿಲ್ಲ.
ಅಣ್ಣ ನಮಗೆ ಬೆಸ್ಟ್ ಅಣ್ಣ ಇದು ಮೂಡಾದು ಕೇಳ್ಬಿಟ್ರೆ ಇದು ದೊಡ್ಡ ಜಾಗ ಇದೆ ಅಣ್ಣ.
6 ಗಂಟೆ ಮೇಲೆ ಒಂಚೂರು ಆಫೀಸಿಗೆ ಬನ್ನಿ. ಮೂಡಾದ
ಏನಾಗಬೇಕು ಅಂದರೆ
ಏನಾರು ರಿಕ್ವೈರ್ಮೆಂಟ್ ಇದ್ದರೆ
ಬಿಲ್ಡಿಂಗ್ ಬಿಡಿ, ಅದು ಅದು ವಾಶ್ರೂಮ್ದು ಆಯ್ತು, ಅದು
ಮುಂದೆ ಮುಂದೆ ಮುಂದೆ
ಮುಂದೆ ಮುಂದೆ ಇದು ಸರ್ ಆಫೀಸ್ ರೂಮು.
ಅಷ್ಟೇ ಎರಡು ಇವಾಗ ಬರೀ ಆಲ್ಟ್ರು ಬಿಲ್ಡಿಂಗ್ ಇಲ್ಲ.
ಎಲ್ಲ ಸೋರ್ತವೆ ಸರ್, ಎಲ್ಲ ಸೋರಿ ಕೂತ್ಕೊಂಡು ನಾವು ಏನು ಮಾಡ್ಬೋದು, ಇದು ಮಾಡೋಕ್ಕಾಗಲ್ಲ.
ನೀವು ತೋರಿಸ್ಬೇಕು.
ಎಲ್ಲ ಫುಲ್ಲು ಇದು ಸರ್. ಎಲ್ಲ ಬಿದ್ದು ಬಿದ್ದು ಇದಾಗಿದೆ. ಸ್ವಲ್ಪ ಸ್ವಲ್ಪ ಮಾಡಿಸ್ಕೊಂಡಿದ್ದೀವಿ ಸರ್.
ಡಿಪಾರ್ಟ್ಮೆಂಟಿಂದ ನಮಗೇನು ರಿಕ್ವೆಸ್ಟ್ ಬಂದ ಎಲ್ಲಿಗೆ?
ಸರ್ ಎಲ್ಲ ಕೊಟ್ಟಿದ್ದೀವಿ ಸರ್. ಸರ್ ಲಾಸ್ಟ್ ಟೈಮ್ ಅನ್ಯತಾ ಭಾವಿಸ್ಬೇಡಿ, ಎಲೆಕ್ಷನ್ ಬಂದ್ಬಿಡ್ತಾರಲ್ಲ, ರಾಮದಾಸ್ ಸಾಹೇಬ್ರೆ ಮಾಡೋಕ್ಕೆ ಮಾಡಿ ಅದಾದ ಕೊಟ್ಟಿದ್ದೀನಿ ಸರ್.
ಅದು ಸರಿ, ಅದಾದಮೇಲೆ ನಾನು ಯಾರ ಕೈಲಿ
ನಾನು ನಿಮ್ಮ PA ಅವ್ರ ಕೈಯಲ್ಲಿ ಕೊಟ್ಟಿದ್ದೀನಿ ಸರ್, ಪ್ರಾಮಿಸ್ ಕೊಟ್ಟಿದ್ದೀನಿ ಸರ್. ನನಗೆ ಕೇಳಿದರು, ನಿಮ್ಮ PA ಸಾಹೇಬ್ರೆ ಕೇಳಿದ್ರು ಸರ್, ನಾನೇ ಕೊಟ್ಟಿದ್ದೀನಿ ಸರ್. ನಾನು ಸರ್ TH ಆಫೀಸಲ್ಲಿ ನಿಮ್ಗೆ ಗೊತ್ತಲ್ಲ ಸರ್, ಬಾಲಿ ಬಂದ್ಬಿಟ್ಟು BH.
ಗೊತ್ತಾಯ್ತು, ಬಟ್ ನನಗೆ ಬಂದಿದೆ ಇಲ್ಲಿಗೆ, ನಾನು ಚೆಕ್ ಮಾಡಿಸ್ತೀನಿ.
ಹ್ಞೂ ಸರ್, ಕೊಟ್ಟಿದ್ದೀನಿ ಸರ್. ಹಾಂ, ನೋಡಿ ಸರ್, ಬೇಕಾದ್ರೆ ಇನ್ನೊಂದು ಕಾಪಿ ಕೊಡ್ತೀನಿ ಸರ್, ಬೇಕಾದ್ರೆ ತಂದು ನಾಳೆನೇ ತಂದು.
ಚೂರು ಜಾಗ ಬಿಡಿ.
ಹೌದು ಸರ್, ಪ್ರತಿ ಗುರುವಾರ ಇಮ್ಯುನೈಸೇಷನ್ ಮಾಡ್ತೀವಿ ಸರ್. ನಮ್ಮ ಎಲ್ಲ ಸ್ಟಾಫ್ಗಳೇ ಒಂದು 15 ಜನ ಇದ್ದಾರೆ ಸರ್. ಎಲ್ಲ ನೋಡಿ ಸರ್, ಇಲ್ಲಿ ಕೂತ್ಕೊಂಡು ಎಲ್ಲ ಕೆಲಸ ಮಾಡೋರಿಗೆ ಎಲ್ಲ ಇದೇ ಆಗ್ಬಿಟ್ಟಿತ್ತು ಸರ್, ಅಲರ್ಜಿ ಥರ ಆಗ್ಬಿಟ್ಟಿತ್ತು ಸರ್.
ತೆಗ್ದವ್ರೆ.
ಮೊನ್ನೆ ಮಳೆ ಬಂತಲ್ಲ,
ಮಳೆ
ಹಾಂ.
ಇಲ್ಲಿ ಅಣ್ಣ, ಹಾಗೆ ಅಲ್ಲಿ ಕಿಟಕಿಗಳು ನೋಡಿ ಅಣ್ಣ, ಎಲ್ಲ ಪೂರ್ತಿ ನೀರು ಬಿಟ್ಕೊಂಡಿದೆ.
ನೋಡಿದೆ.
ಹೊರಗಡೆಯಿಂದ ಆ ಕಡೆಯಿಂದ ಏನಾರು ಯಾರು ಹೊಡೆದ್ರು.
ಪಾಪ ಹೇಳ್ತಾನೆ ಇರ್ತಾರೆ. ಅಲ್ಲಿ ವ್ಯಾಕ್ಸಿನ್ ಎಲ್ಲ ಅಲ್ಲಿ ಇಟ್ಕೊಂಡಿದ್ದೀವಿ ಮೇಡಮ್. ಮೊನ್ನೆ ಸರ್ ವ್ಯಾಕ್ಸಿನ್ ಎಲ್ಲ ಫುಲ್ಲು ಎಲ್ಲ ಇದರಲ್ಲಿ ಇಟ್ಕೊಂಡಿದ್ದೀವಿ ಸರ್.
ಇದರಲ್ಲಿ
ಮತ್ತು ಐಸ್ ಬ್ಯಾಗ್ಸು ಸರ್, ಇದೆಲ್ಲ ಫುಲ್ಲು ಕೋಲ್ಡ್ ಚೈನ್ ಮೇಂಟೈನ್ಗೆ ಸರ್.
ಅದೆಲ್ಲ ಇದೆ ಬಿಲ್ಡಿಂಗ್ದೇ ಒಂದು.
ಹಾಂ, ಹೌದು ಸರ್.
ಅಲ್ಲ, ಬಿಲ್ಡಿಂಗಲ್ಲಿಗೆ ಸತ್ಯಪ್ಪ ಕಾಲದಲ್ಲಿ ಕಟ್ಟಿದ್ದು ಅಣ್ಣ, 90ಯಲ್ಲಿ ಕಟ್ಟಿದ್ದು
ಇದು ಅಣ್ಣ ಟಾಯ್ಲೆಟ್ಗೆ ಇದು ಪಬ್ಲಿಕ್ಕಿಗೆ ಅಂತ ಬಿಟ್ಟಿರೋದು ಅಣ್ಣ ವಾಶ್ರೂಮು. ಹಿಂದ್ಗಡೆ ಬಾಗಿಲು ಮಾಡಿ ಅವ್ರು ಹೇಳ್ತಿರೋದು ಅಣ್ಣ. ಒಳಗಡೆ ಹಿಂಗೆ ಬಂದು ಹೋಗ್ತಾರೆ, ತೊಂದರೆ ಆಗುತ್ತೆ.
ನಮ್ಗೆ ಇದ್ದಾಗಣ. ನಮ್ಗೆ ಎರಡು ಹಾಸ್ಪಿಟ್ಲು ಕೊಟ್ಟಿದ್ರು ಅಣ್ಣ, ಒಂದು ಕುರ್ಬಾರಳ್ಳಿ ಹಾಸ್ಪಿಟ್ಲು, ಒಂದು ರೋಡ್ ಹಾಸ್ಪಿಟ್ಲು.
ಬನ್ನಿ
ಇಲ್ಲಿ ಇಲ್ಲಿ ಆ ಕೇರ್ ಹಾಸ್ಪಿಟ್ಲ್ ಹತ್ರ ಇದೆ ಅಂತ ಹೇಳಿ ರಿಜೆಕ್ಟ್ ಮಾಡಿಬಿಟ್ಟು ಬರೀ ಆ ಹಾಸ್ಪಿಟ್ಲ್ ಮಾತ್ರ ಕೊಟ್ಟರು.
ಬನ್ನಿ.
ಪೇಷಂಟ್ಸ್ಗೆ ನಮಗೆ ಎಲ್ಲರಿಗೂ ಇದು ಒಂದೇ ವಾಶ್ರೂಮ್ ಸರ್.
ಎಲ್ಲರಿಗೂ ಒಂದೇ ವಾಶ್ರೂಮ್ ಇರೋದು ಅಣ್ಣ.
ಓ,
ಇವ್ರ ರೂಮಲ್ಲೊಂದು ಖಾಲಿ ಇದೆ ಅಣ್ಣ ಉದ್ದಕ್ಕೆ, ಅದನ್ನು ಟಾಯ್ಲೆಟ್ ಮಾಡಿಕೊಡಿ.
ಉಗ್ರಾಣದ್ದು ಸ್ಟೋರ್ಸ್ದು
ವಾಶ್ರೂಮು ತುಂಬ.
ಈಗ ಇಲ್ಲೊಂದು ಆಗ್ತದೆ, ಈಚೆ ಒಂದು ಆಗ್ತದೆ.
ಮಾಡ್ತಾ ಇದ್ದೀರಾ?
ವಾಶ್ರೂಮ್ ಮಾಡ್ತೀವಿ ಇದೇ ಗ್ರ್ಯಾಂಟಲ್ಲಿ ವಾಶ್ರೂಮ್.
ಎಷ್ಟು ಇದು ಬರುತ್ತೆ ಬ್ಲಾಕ್ಸ್?
ಈಗ ಚೇತನ್ ಹತ್ರ ಐತಲ್ಲ, ನೋಡ್ಕೊತೀವಿ ಒಂದ್ಸತಿ.
ಈಗ ಕೇಳ್ತೀನಿ ಬನ್ನಿ.
ಇವಾಗ ನಿಮ್ಗೇನು ಬೇಕು ಮೇಡಮ್, ನಿಮ್ಗೆ ಇಂಪಾರ್ಟೆಂಟ್ ಏನಿದೆ ಅದನ್ನ ಮಾಡಿಸ್ಬಿಡೋಣ ಹೇಳೋಣ.
ಹಾಂ, ಹೌದು.
ತುಂಬ ಇಂಪಾರ್ಟೆಂಟ್.
ಕೆಲಸನೇ ಅದು, RC ತಗೊಳ್ಳೋದು, ಫ್ಲೋರಿಂಗ್ ಸರಿ ಮಾಡೋದು, ಬಣ್ಣ ಹೊಡ್ಸೋದು. ಒಂದು ಟಾಯ್ಲೆಟ್ ಬ್ಲಾಕ್ ಇದೆ, ಅದನ್ನು ಎರಡು ಮಾಡೋಕ್ಕೆ ಹೇಳಿದ್ದೀನಿ. ಈಗ ಒಂದು ಸಾಲಲ್ಲ, ಒಂದು ಲೇಡೀಸ್ಗೊಂದು ಜೆಂಟ್ಸ್ಗೊಂದು ಇರಲಿ. ಈ ಕಿಟಕಿ ಗಿಟಕಿ ಎಲ್ಲ ಏನು ಹೋಗಿದೆ ಅದು ರಿಪೇರಿ
ಮತ್ತು ಇಲ್ಲಿ ಏನಾಗುತ್ತೆ ಸರ್, ರಿಕ್ವೆಸ್ಟು ಏನೇ ಪಬ್ಲಿಕ್ಗೆ ಒಂದು ಜೆಂಟ್ಸ್ ಲೇಡೀಸ್ ಟಾಯ್ಲೆಟ್ ಬೇಕೇ ಬೇಕು ಸರ್ ನಮಗೆ ನಾರ್ಮ್ಸ್
ಬೇಕೇ ಬೇಕು ಯಾವತ್ತೂ.
ಅದಕ್ಕೆ
ಪ್ರಕಾರ. ಮತ್ತು ಇದು ಹಾಸ್ಪಿಟ್ಲ್ ಸ್ಟಾಫ್ ಒಂದು ಟಾಯ್ಲೆಟ್ ಬೇಕಾಗುತ್ತೆ ಒಳಗಡೆ ಇದೆ ಸರ್.
ಅದು ಒಳಗಡೆ ಇದೆಯಲ್ಲ, ಅದನ್ನು ಸರಿ ಮಾಡಿಸೋಣ.
ಹಾಂ, ಸರಿ ಸರ್.
ಸ್ಟಾಫ್ ಒಳಗಡೆ ಇದೆ, ಹೊರಗಡೆಯಿಂದ
ಹಾಂ, ಹೊರಗಡೆ ಇದೆ.
ಆಚೆ ಕಡೆಗೆ ಪಬ್ಲಿಕ್.
ಹಾಂ, ಹೊರಗಡೆ ಎರಡು ಪಬ್ಲಿಕ್ ಒಂದು, ಮತ್ತು ಒಂದು ಹ್ಯಾಂಡಿಕ್ಯಾಪ್ ಟಾಯ್ಲೆಟ್ ಅಂತ ಏನಾದ್ರು ಪ್ರಾವಿಷನ್ ಮಾಡೋಕ್ಕಾಗುತ್ತೆ ರ್ಯಾಂಪ್ ಥರ ಮಾಡಿ ಒಂದು.
ಪಬ್ಲಿಕ್ ಮಾಡಿ ಅದನ್ನೇ ಮಾಡಿಸ್ಬೋಣ. ಬೇಕಾದ್ರೆ ರ್ಯಾಂಪ್ ಥರ ಮಾಡಿ.
ಯಾಕಂದರೆ ಅದು ನಮಗೆ ನಾಮ್ಸಲ್ಲಿ ಕೇಳ್ತೀವಿ ಸರ್ ನಾವು. ಯಾಕಂದ್ರೆ ಹಾಸ್ಪಿಟಲ್ ಅಪ್ಗ್ರೇಡೇಷನ್ಗೆ ಏನೇನು ಬೇಕು ಅನ್ನೋದು ರಿಕ್ವೆಸ್ಟ್ ಅಷ್ಟೇ ಸರ್.
ನಾನು ಇಲ್ಲ, ನೀವು ಮಾಡಿ ಸರಿ ಇದೆ. ನಾನು ಆ್ಯಕ್ಚುಲಿ DHO ಸರ್ಗೂ ಹೇಳಿದ್ದೆ, ನಮ್ಮ ಕ್ಷೇತ್ರದೊಳಗೆ ನಾವು ಅಟ್ಲೀಸ್ಟ್ 1 ಇಯರ್ ಪ್ಲ್ಯಾನ್ ಇಟ್ಕೊಂಡ್ರೆ ಸರಿ, ಇದೊಂದು 3-4 ಅಂಶನ ಸರಿ ಮಾಡ್ಬೋದು.
ಹಾಂ, ಹೌದು
ಒಂದು ಹಾಸ್ಪಿಟ್ಲು, ಸರ್ಕಾರಿ ಶಾಲೆ, ಮ್ಯಾಕ್ಸಿಮಮ್ ಸರ್ಕಾರಿ ಶಾಲೆ ಕಳೆದ 1.5 ವರ್ಷದಿಂದ ತೊಗೊಂಡ್ಬಿಟ್ಟಿದ್ದೀವಿ, ಚೆನ್ನಾಗಿ ಆಗ್ತಾಯಿದೆ.
ಹೌದು,
ನಮಗೇನದು ಯಾವುದೋ ಕೆಲಸ ಪೆಂಡಿಂಗ್ ಇದೆ ಅಂತ ಅನ್ನಿಸ್ತಾ ಇಲ್ಲ. ಇನ್ನೊಂದು 6 ತಿಂಗಳಲ್ಲಿ 99% ನಮ್ಮ ಸರ್ಕಾರಿ ಶಾಲೆ ಸರಿ ಹೋಗ್ಬಿಡುತ್ತೆ ನಮ್ಮ ಕ್ಷೇತ್ರದೊಳಗೆ. ಎರಡನೇದಿರೋದು ಹಾಸ್ಪಿಟ್ಲು, ಎರಡನೇದೇ ಮೇಜರ್ ತೊಗೋಬೇಕು.
ಅದೇ ಸರ್, ಟಾಯ್ಲೆಟ್ಸು ಒಂದು, ಮೇಲ್ ಬಿಲ್ಡಿಂಗ್ ಒಂದು, ವಾಟರ್ ಪ್ರೂಫಿಂಗ್ ಬೇಕಾಗುತ್ತೆ.
ಇಲ್ಲ, ಇವಾಗ ಆಲ್ಟ್ರಮ್ ಇವಾಗ ಶಿಫ್ಟಿಂಗ್ ಮಾಡ್ಬೇಕಾಗ್ತದೆ.
ಖಂಡಿತ
ನೋಡೋಣ, ಅದು ನಾನು ಅವರು DHO ಹತ್ರ ಮಾತಾಡ್ಬಿಟ್ಟು
ಪೂರ್ತಿ ಶಿಫ್ಟಿಂಗ್ ಆದರೆ ಅಣ್ಣ ಪೂರ್ತಿ ಶಿಫ್ಟ್.
ಖಂಡಿತ ಸರ್, thank you sir.
ಅಲ್ಲ, ಅದೇನು DHO ಹತ್ರ ಮಾತಾಡ್ಬಿಟ್ಟು, ಯಾಕಂದ್ರೆ ಕಮಿಟ್ ಮಾಡೋಕ್ಕೆ ಮೊದಲು ಅವ್ರ ಹತ್ರ ಮಾತಾಡ್ಬಿಟ್ಟು ನಾನು Clear.
ಹಾಂ, ಸರಿ ಸರಿ.
Thank you.
First ಜಾಗದ ಉಪಯೋಗ
ಅದಕ್ಕೆ ನೋಡಿ, 6 8 ಇದೆ,
ನಾನು ಹೇಳ್ದೆ
20 ಇದೆ ಸರ್.
ಏನು ಉಪಯೋಗ ರೀ?
ಹಿಂಗಲ್ಲ, ಏನ್ ಗೊತ್ತಾ ಬ್ರದರು?
ಒಂದು ಶಾಲೆ ಮಕ್ಳಿಗೆ ಕೊಡಬೇಕು ಅಂದ್ರೆ ಒಂದು ನೂರಾರು ಬೇಡವಾ? ಈ ಕೇಳು ಸರಿಯಾಗಿ ಬೇಡ.
ಅಲ್ಲಣ್ಣ, ನಾ ಮಾತಾಡ್ತೀನಣ್ಣ, ದಯಮಾಡಿ ಬೇಜಾರು ಮಾಡ್ಕೊಬೇಡಿ ಬ್ರದರ್. ಹಳೆ ಸಾಕಷ್ಟು ಜನಪ್ರತಿನಿಧಿಗಳು 10 ಹೂನಾರ 10 ಶಾಲು ತರಿಸೋರು. ಅಷ್ಟಾದ್ರೆ ಎಷ್ಟು ಖರ್ಚಾಗುತ್ತೆ ಹೇಳಿ? ಅಷ್ಟು ಅವರು ತುಂಬಾ ನೋಬಲ್ ಕಾಸ್ ಅಂದ್ರೆ ಅತ್ಯಂತ ಬಡ ಮಕ್ಕಳುಗಳು ಗೌರ್ಮೆಂಟ್ ಶಾಲೆಯಲ್ಲಿ ಓದೋ ಮಕ್ಳು ಕೊಡೋ ಪುಸ್ತಕ. ನಾನು ಕಳೆದ ಬಾರಿನೇ ಅಣ್ಣಂಗೆ ಅಂದೆ, ಅಣ್ಣ ನೀವು ಬಿಡಬಾರ್ದು ಕಾಂಟ್ರಾಕ್ಟರ್ಗಳಿಗೆ ಕಾಟಾಚಾರಕ್ಕೆ ತಂದು, ನೀವು ನಿಜವಾಗ್ಲೂ ಕಾಟಾಚಾರಕ್ಕೆ ತಂದಿದ್ದೀರಾ ಅಲ್ಲ? ಅಷ್ಟು ಪುಸ್ತಕ ನೀವೇ ಹೇಳಿ, ಒಬ್ರು MLA
ಏನಂದ್ರೆ ಕುರಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ
ಇಲ್ಲ, ಈಗ ಅಣ್ಣವರು ಇದು ಆರಾಗಿರ ಏನು ಬೇಡ,
ಮಾಡೋ ಗುದ್ಲಿ ಪೂಜೆಗೆ ತರೋದಾ?
ನಮ್ಗೇನಾದ್ರೆ ಏನೋ ಮಾಡಬೇಕು
ಬರೀ ಅವ್ರ ಬುಕ್ಸ್ ಅಂತ ಹೇಳೋದು ಅಷ್ಟೇ.
ಹಾ.
ಕಾಟಾಚಾರಕ್ಕೆ ಅಂತ.
ಹಾ,
ಕಾಟಾಚಾರದ ಕೆಲಸನೇ ಒಪ್ಪಲ್ಲ ಮೇಡಮ್. ದೇವ ಮೇಡಮ್, ನಾನು ಹೇಳೋದು ಅವರು ಇದ್ರಲ್ಲೇ ಇಷ್ಟೊಂದು ಹಿಡಿದಾಡ್ತಿದ್ದಾರೆ, ಕೆಲಸ ಹೆಂಗ್ ಮಾಡ್ತಾರೆ ಅನ್ನೋದು ಒಂಚೂರು ನೋಡಿ.
ಕೆಲಸ ಇದು ಬೇಕಾಗಿರೋದು ಮೇಡಮ್ ಅಷ್ಟೇ.
ಅವ್ರು ಹಿಡಿದಾಡ್ತಿರೋದು ನೋಡಿದ್ರೆ ಅವರೆಲ್ಲ ಮುಗಿಸ್ಕೊಳ್ಳೋ ಲೆಕ್ಕದಲ್ಲಿದ್ದಾರೆ, ಹಂಗಾಗಲ್ಲ.
ಒಟ್ನಲ್ಲಿ ಒಳ್ಳೆ ಕೆಲಸ ಆಗ್ಬೇಕು ಇದ್ರಲ್ಲಿ.
ನಾನು ಹೇಳೋದಲ್ಲ, ಒಂದು ಟಾಯ್ಲೆಟ್ ಎಕ್ಸ್ಟ್ರಾ ಬ್ಲಾಕ್ ಆದ್ರೆ ಮಾಡಿಸಿ. ಇಟಿಗೆಗೂಡಿನ ಏನು ಪ್ರಾಥಮಿಕ ಹೆಲ್ತ್ ಸೆಂಟರ್ ಇದೆ, ನಮ್ದು PHC ಇದೆ. ಇದರ ಜೀರ್ಣೋದ್ಧಾರಕ್ಕೆ ಅಂತ ಹೇಳಿ ಸುಮಾರು 10 ಲಕ್ಷ ರೂಪಾಯಿಯ ಕಾಮಗಾರಿಗೆ ಗುದ್ಲಿ ಪೂಜೆಯನ್ನು ಮಾಡಿದೆ. ಈಗಾಗಲೇ ತಾವುಗಳು ನೋಡಿದಂಗೆ ಒಳಗಡೆ ಪೇಷಂಟ್ ಬಹಳಷ್ಟು ಜನ ಇದರ ಉಪಯೋಗವನ್ನು ಪಡೀತಾ ಇದ್ದಾರೆ. ಒಳ್ಳೆ ಡಾಕ್ಟರ್ ಇದ್ದಾರೆ, ಒಳ್ಳೆ ಸ್ಟಾಫ್ ಇದೆ ಅನ್ನುವಂಥ ಹೆಸರು ಈ ಪ್ರೈಮರಿ ಹೆಲ್ತ್ ಸೆಂಟ್ರಿಗಿದೆ. ಆದರೆ ಒಂದಷ್ಟು ಕೊರತೆಗಳಿದೆ. ಆ ಕೊರತೆಗಳಲ್ಲಿ ನಾವು ನೋಡ್ತಾ ಇದ್ದಂಗೆ ವಾತಾವರಣ ಚೆನ್ನಾಗಿದ್ರೂ ಗಾಳಿ ಬೆಳಕಿಗೆ ಬೇಕಾದಂಥ ರೀತಿಲಿಲ್ಲ, ಸುಣ್ಣ ಬಣ್ಣ ನೋಡಿಲ್ಲ, ಮತ್ತೆ ಮೇಲ್ಗಡೆ ಲೀಕ್ ಆಗ್ತಾ ಇದೆ. ಸೊ ತಾರಸಿ ಎಲ್ಲಾನು ಲೀಕ್ ಆಗ್ತಾ ಇರುವ ಈ ಸಂದರ್ಭದಲ್ಲಿ ಅದನ್ನು ಒಳಗಡೆ ಏನೇನು ರಿಪೇರಿ ವರ್ಕ್ ಇದೆ, ಅದು ಫ್ಲೋರಿಂಗ್ ಕೆಲಸ ಮತ್ತು ಶೌಚಾಲಯ ಒಂದು ಬ್ಲಾಕ್ ಅಂತ ಆಗಿದೆ. ಅದನ್ನು ಈಗ ನಾನು DO ಮೇಡಮ್ಗೆ ಹೇಳಿದ್ದೀನಿ, ಅದನ್ನು 2 ಯೂನಿಟ್ ಮಾಡಿ, ಒಂದು ಲೇಡೀಸ್ಗೊಂದು ಒಂದು ಜೆಂಟ್ಸ್ಗೊಂದು ಅಂತೇಳಿ, ಒಳಗಡೆ ಸ್ಟಾಫ್ಗೆ ಅಂತೇಳಿ ಒಂದು ಶೌಚಾಲಯ ಇದೆ. ಸೊ 2 ಯೂನಿಟ್ ಶೌಚಾಲಯ, ಫ್ಲೋರಿಂಗು ಎಲ್ಲ ಸೇರಿ ಸುಮಾರು 12 ಲಕ್ಷ ರೂಪಾಯಿ ತನಕ ಆಗ್ಬೋದು. ಈಗ 10 ಲಕ್ಷ ರೂಪಾಯಿ ಅನುದಾನ ಆಗಿದೆ. ಇನ್ನೊಂದು 2 ಲಕ್ಷ ರೂಪಾಯಿ ಅನುದಾನವನ್ನು ಬೇರೆ ಎಲ್ಲಾದರೂ ಹೊಂದಿಸಿ ಮಾಡುವಂಥ ಕೆಲಸಕ್ಕೆ ಕಾಮಗಾರಿಗೆ ಶುರು ಮಾಡಿದ್ದೀವಿ. ಕಾಂಟ್ರಾಕ್ಟ್ರು ನಾಳೆಯಿಂದನೇ ಕೆಲಸ ಶುರು ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಕೆಲವೇ ದಿವಸಗಳಲ್ಲಿ ಕಾಮಗಾರಿ ಮತ್ತು ನೋಡೋಕ್ಕೆ ಏನು ಜನ ಬರ್ತಾ ಇದ್ದಾರೆ ಇಲ್ಲಿ ಬೆಂಚ್ ಕೂತ್ಕೊಳ್ಳೋಕ್ಕೆ, ಕಾಯುವ ರೀತಿಯಲ್ಲಿ ಬೆಂಚ್ಗಳು ಎಲ್ಲವನ್ನೂ ಹಾಕಿ ಒಂದು ಕಾಯಕಲ್ಪ ಕೊಡಬೇಕು ಅಂತಿದೆ.
ನಾವು ಅಂದ್ಕೊಂಡಿದ್ದೀವಿ ಮುಂದಿನ 2025ರ ಒಳಗೆ ನಮ್ಮ ಕ್ಷೇತ್ರದಲ್ಲೇ ಈ ಥರ ಸರ್ಕಾರಿ ಶಾಲೆ, ಕಾಲೇಜ್ ಇರ್ಬೋದು, ಹಾಸ್ಪಿಟ್ಲ್ ಇರ್ಬೋದು, ಮತ್ತು UGD ನೀರು, ಈ 5 ಅಂಶಗಳನ್ನು ಇಟ್ಕೊಂಡು ಮುಂದಿನ ವರ್ಷದ ಡಿಸೆಂಬರ್ ಒಳಗೆ ನಾವು ನಮ್ಮ ಕ್ಷೇತ್ರದಲ್ಲಿ ಸಮಸ್ಯೆಯನ್ನು ಪರಿಹಾರ ಮಾಡುವ ನಿಟ್ಟಿನಲ್ಲಿ ಸಮಸ್ಯೆಯುಕ್ತ 5 ಡಿಪಾರ್ಟ್ಮೆಂಟನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಆ ಒಂದರಲ್ಲಿ ಈ ಪ್ರೈಮರಿ ಹೆಲ್ತ್ ಸೆಂಟ್ರು ಒಂದಾಗಿದೆ. ಇದು 5 ಚೆನ್ನಾಗಾಗ್ಬಿಟ್ರೆ ನಮಗೆ ಕ್ಷೇತ್ರದಲ್ಲಿ ಇನ್ನೇನು ಸಮಸ್ಯೆ ಇರಲ್ಲ. ಒಂದಷ್ಟು ಸಣ್ಣ ಪುಟ್ಟ ಅನುದಾನ ಮಾತ್ರ ಕೇಳುತ್ತೆ. ಒಂದು ಶಾಸಕರ ನಿಧಿ ಯಾರು ಕೊಡ್ಬೋದು, 15 ಫೈನಾನ್ಸಲ್ಲಾದರೂ ಕೊಡ್ಬೋದು. ಈಗ MGT ಬೇರೆ ಬರ್ತಾ ಇದೆ. ಒಟ್ಟಾರೆ ನಾವು ಈ 5 ಡಿಪಾರ್ಟ್ಮೆಂಟ್ನ ನಮ್ಮ ಕ್ಷೇತ್ರದಲ್ಲಿ ಮುಂದಿನ ವರ್ಷದೊಳಗೆ ಸರಿ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ.
ಹೇಳಿದೆ ಕುಮಾರಸ್ವಾಮಿ ಅವರಿಗೆ ಅವತ್ತು ನಾನು ಅವರು.